Audio Jungle.
Dasara ಉತ್ಸವ ಆಚರಣೆ, ಪೆರ್ಲ್ ಗ್ಲೋಬಲ್ ಕಾರ್ಖಾನೆಯಲ್ಲಿ ಕಾರ್ಮಿಕರ ಸಂಭ್ರಮ. ದೊಡ್ಡಬಳ್ಳಾಪುರ ತಾಲೂಕಿನ ಪೆರ್ಲ್ ಗ್ಲೋಬಲ್ ಕಾರ್ಖಾನೆಯ ವತಿಯಿಂದ ಕಾರ್ಮಿಕರಿಗೆ ವಿಶೇಷ ಕಾರ್ಯಕ್ರಮಗಳ ಯೋಜನೆ ಮಾಡಿ ಸಿಹಿ ಹಂಚಿಕೆ ಮಾಡುವ ಮುಖಾಂತರ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರಲಾಯಿತು. ಕಾರ್ಮಿಕರ ಮನೋರಂಜನೆಗಾಗಿ ವಿಶೇಷ ವೇದಿಕೆಯನ್ನ ಕಾರ್ಖಾನೆ ಆಡಳಿತ ಮಂಡಳಿ ಸಿದ್ಧಪಡಿಸಿದ್ದು, ವೇದಿಕೆಯಲ್ಲಿ ಚಲನಚಿತ್ರ ಖಳನಟ ಶೋಭರಾಜ್ ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು. ನೃತ್ಯ, ಗೀತೆ, ಭಾವಗೀತೆ, ಮಿಮಿಕ್ರಿ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಕಾರ್ಮಿಕರಿಗಾಗಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷ ಉದಯ್ ಮಾತನಾಡಿ, ನಮ್ಮಲ್ಲಿ ಎರಡೂವರೆ ಸಾವಿರಕ್ಕೂ ಅಧಿಕ ಕಾರ್ಮಿಕರು ಕರ್ತವ್ಯ ನಿರ್ವಹಿಸುತ್ತಿದ್ದು, ನಮ್ಮ ನಾಡ ಹಬ್ಬ ದಸರಾವನ್ನ ಎಲ್ಲರೂ ಸಂತೋಷ ಸಂಭ್ರಮದಿಂದ ಆಚರಿಸಲಿ ಎಂಬ ಉದ್ದೇಶದಿಂದ ಕಾರ್ಖಾನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಕಾರ್ಮಿಕರಿಗೆ ಮನೋರಂಜನೆಯ ಜೊತೆಗೆ ವಿಶೇಷ ಕೊಡುಗೆಗಳನ್ನು ನೀಡುವ ಮೂಲಕ ಈ ಬಾರಿಯ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕಾರ್ಖಾನೆ ಸಿಬ್ಬಂದಿಗಳಾದ ವ್ಯವಸ್ಥಾಪಕ ವಿಜಯ್, ಮಾನವ ಸಂಪನ್ಮೂಲ ಅಧಿಕಾರಿ ಖಾನ್ ಶಶಾಂಕ್, ರಶ್ಮಿ, ಪ್ರಸನ್ನ, ಶ್ರೀರಾಮ್, ಗೋಪಾಲ್, ಅಮರ್, ಪ್ರಶಾಂತ್, ವಿಪಿನ್ ಗುಪ್ತಾ, ಅಶೋಕ್, ಸತೀಶ್, ಶಂಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಹರೀಶ್, Nandi TV, ದೊಡ್ಡಬಳ್ಳಾಪುರ.
ಅಷ್ಟೇನಾ ಎನರ್ಜಿ ಪರ್ಲ್ ಗ್ಲೋಬಲ್ ಎರಡು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಆದರದ ಸ್ವಾಗತ ಸುಸ್ವಾಗತ. ನಾನು ಐಶ್ವರ್ಯ. ಮತ್ತೊಮ್ಮೆ ಎಷ್ಟು ಜನ ಸೇರಿದ್ವಿ, ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ರೆಡಿ ಆಗಿದೀವಿ, ಪೂಜೆ ಆಗಿದೆ, ಬ್ಲೆಸ್ಸಿಂಗ್ಸ್ ದೇವರ. ಕಾರ್ಯಕ್ರಮ ಶುರು ಮಾಡೋದಕ್ಕಿಂತ ಮುಂಚೆ ಎಲ್ಲ ನಮ್ಮ ಗಣ್ಯರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಬೋದಾ?
ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಐದು ದಿನ ನಿಮ್ಮ ಫ್ಯಾಮಿಲಿ ಜೊತೆ, ಮಕ್ಕಳ ಜೊತೆ ಸುತ್ತಾಡೋಕ್ಕೆ ಟೈಮ್ ಸಿಗುತ್ತಲ್ಲ, ಅದು ತುಂಬ ಖುಷಿ. ಅದು ದಸರಾ ಟೈಮಲ್ಲಿ ಮಕ್ಳಿಗೂ ರಜಾ ಇರುತ್ತೆ. ಕೆಲವು ಕಡೆ ಕೆಲವು ಕಂಪ್ನಿಗಳಲ್ಲಿ ರಜಾನೇ ಕೊಡಲ್ಲ, ಬಟ್ ಅಂಥದ್ರಲ್ಲಿ ಈ ಸಂಸ್ಥೆ ಪ್ರತಿ ವರ್ಷ ಮಾಡ್ತಿದ್ದಾರೆ. ಪ್ರತಿ ವರ್ಷ ಈ ದಸರಾ ಹದಿನಾಲ್ಕು ವರ್ಷದಿಂದ ದಸರಾ ಹಬ್ಬದ ದಿನ ಮುಗಿಸ್ಕೊಂಡು ಒಂದು ಆಯುಧ ಪೂಜೆ ಬರೋ ಟೈಮಲ್ಲಿ ನಿಮ್ಮೆಲ್ಲರಿಗೂ ಒಂದು ರಜಾ ಥರ ಕೊಡ್ತಾರೆ. ಏನಕ್ಕೆ ಅಂದರೆ ನಿಮ್ಮ ಮೇಲಿರೋ ಪ್ರೀತಿ ಯಜಮಾನರಿಗೆ ಒಂದು ಸನ್ಮಾನ ಆಗಲಿ, ಈ ಥರ ಪ್ರಶಸ್ತಿಗಳಾಗಲಿ. ಯಾಕಂದರೆ ಇಲ್ಲಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತೀರಾ, ಬಟ್ ಅದರಲ್ಲೂ ಒಳ್ಳೆಯವ್ರನ್ನು, ತುಂಬ ಚೆನ್ನಾಗಿ ಕೆಲಸ ಮಾಡೋರನ್ನ ಹುಡುಕಿ ಈ ಥರದ್ದೆಲ್ಲ ಪ್ರಶಸ್ತಿಗಳು ಕೊಡ್ತಾರೆ, ಆಮೇಲೆ ಸನ್ಮಾನ ಮಾಡ್ತಾರೆ.
ಸೊ ಇದು ತುಂಬ ಕಡೆ ನಡೆಯಲ್ಲ, ಯಾಕಂದ್ರೆ ನಾನು ಯಶವಂತಪುರ ಆ ಕಡೆ ಎಲ್ಲ ಓಡಾಡಿದ್ದೀನಿ, ಆ ಥರದ ಗಾರ್ಮೆಂಟ್ಸಲ್ಲೆಲ್ಲ ಹೋಗಿದ್ದೀನಿ. ಬಟ್ ಇವತ್ತಿನ ಈ ಜನ ನೋಡಿದಾಗ ಭಾಳ ಖುಷಿ ಆಗುತ್ತೆ. ಎಲ್ಲಿ ರಜೆ ಸಿಕ್ಕಿದ್ರೆ ಸಾಕು ಓಡಾಕ್ಬಿಡೋಣ ಅಂತಿದ್ರು, ಆದರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರ ಅಂತ ಭಾಳ ಖುಷಿ ಆಯಿತು. ಸೊ ನಿಮ್ಮೆಲ್ಲರಿಗೂ ಆ ತಾಯಿ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಸದಾ ನೆಮ್ಮದಿಯಾಗಿ ಇಡಲಿ ಅಂತ ಕೇಳ್ಕೊತೀನಿ. Thank you, thank you very much.
ಕಾರ್ಯಕ್ರಮದಲ್ಲಿ ಏನೇನಿತ್ತು ಇವತ್ತು ಕಾರ್ಯಕ್ರಮ ಏನು?
ಇದು ಪರ್ಲ್ ಗ್ಲೋಬಲ್ ಅಂತ ಕಂಪೆನಿ. ಲಾಸ್ಟ್ ಮೂರು ವರ್ಷದಿಂದ ಈ ಕಂಪೆನಿ ನಡೆಸ್ತಿದ್ದೀವಿ ನಾವು. ಸೊ ವರ್ಷಕ್ಕೆ ಒಂದು ಸಲ ಈ ದಸರಾ ಹಬ್ಬ. ಈ ದಸರಾ ಹಬ್ಬ ಟೈಮಲ್ಲಿ ನಾವು ಒಂದು ನಾಲ್ಕೈದು ದಿವಸ ರಜಾ ಕೊಡ್ತೀವಿ. ಆಮೇಲೆ ಈ ದಸರಾ ಪ್ರೋಗ್ರಾಮ್ನ ತುಂಬ ಜೋರಾಗಿ ಮಾಡ್ತೀವಿ. ಯಾಕಂದರೆ ವರ್ಷ ಪೂರ್ತಿ ದುಡಿದು, ಯಾಕಂದರೆ ಅದು ಇದ್ದಿದ್ದು ಎಂಟು ಗಂಟೆ ಎಂಟು ಅವರ್ ಡೈಲಿ ಕೆಲಸ ಮಾಡೋದು ಅದೆಲ್ಲ ಇದ್ದಿದ್ದೆ. ಸೊ ಈ ಒಂದು ದಸರಾ ಪ್ರೋಗ್ರಾಮ್ ಅವ್ರಿಗೋಸ್ಕರ ಮಾಡ್ತಾಯಿದ್ವಿ. ಇವತ್ತು ಅವ್ರ ದಿನ. ಸೊ ಪ್ರತಿಯೊಬ್ಬ ಕಾರ್ಮಿಕರು ಕೂಡ ಒಂದು ಎರಡು ಸಾವಿರ ಜನ ಕೆಲಸ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸಿ ಇವತ್ತು ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ. ಸೊ ತಾಯಿ ಚಾಮುಂಡೇಶ್ವರಿ ಅವ್ರಿಗೆಲ್ಲರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಮುಂದೆ ಈ ಕಂಪನಿಗೆ ದುಡಿಯುವಂಥ ಒಂದು ಅವಕಾಶ ಮಾಡಿಕೊಡಲಿ, ದೇವರು ಅವ್ರಿಗೆ ಚೆನ್ನಾಗಿ ಇಟ್ಕೊಡ್ಲಿ ಅಂತಲೇ ನಾನು ಮಾತಾಡ್ಕೊಡ್ತೀನಿ.
ಇವತ್ತು ಅವ್ರ ಖುಷಿ ನೋಡಿ ಏನು ಅನಿಸುತ್ತೆ?
ಖುಷಿ ನೋಡಿ ನಾನು ಕೂಡ ಅವ್ರ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡ್ಬೇಕಂತ ಆಯಿತು. ನಾನು ಡ್ಯಾನ್ಸ್ ಮಾಡಿದೆ ಕೂಡ, ತುಂಬ ಚೆನ್ನಾಗಿ ಅನಿಸ್ತದೆ. ಇದು ಅವ್ರ ಖುಷಿ ನಮ್ಮ ಖುಷಿ. ಯಾಕಂದರೆ ನಾವು ಕೂಡ ನಾವೆಲ್ಲ ಕಾರ್ಮಿಕರೇ, ಯಾಕಂದರೆ ನಾವು ಯಾರು ಓನರ್ ಇಲ್ಲ. ಸೊ ಪ್ರತಿಯೊಬ್ಬರು ಅವರವ್ರ ಜಾಗದಲ್ಲಿ ಕಾರ್ಮಿಕರ ಕೆಲಸ ಮಾಡ್ತಾಯಿದ್ದೀವಿ. ಸೊ ಮುಂದಕ್ಕೆ ಕೂಡ ಈ ಕಂಪನಿ ಸಾವಿರಾರು ಜನಕ್ಕೆ ಎಕ್ಸ್ಟ್ರಾ ಕೆಲಸ ಕೊಡೋಕೆ ರೆಡಿ ಇದೆ. ಬಟ್ ಇವಾಗ ಸ್ವಲ್ಪ ಇಶ್ಯೂ ನಡೀತಿದೆ ಅಮೆರಿಕದ್ದು ಟ್ಯಾಕ್ಸ್ ಆದ ಕಾರಣ. ಸೊ ಸ್ವಲ್ಪ ಇಶ್ಯೂ ನಡೀತಿದೆ. ಆದ ಕಾರಣ ಕಂಪ್ಲೀಟ್ ಗಾರ್ಮೆಂಟ್ ಕಂಪನಿಗಳಿಗೆ ಇಶ್ಯೂ ನಡೀತಿದೆ ಆರ್ಡ್ರದು. ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ. ಬಟ್ ನಮ್ಮ ಕಂಪನಿ ಅಂತೂ ಗ್ಯಾರಂಟಿ ಹೇಳ್ತದೆ ಕಿ ನಾವು ವರ್ಕರ್ ಕಾರ್ಮಿಕರನ್ನ ಕಡಿಮೆ ಮಾಡಲ್ಲ, ಕೆಲಸದಿಂದ ಯಾರನ್ನು ತೆಗೆದಾಕಲ್ಲ. ಸೊ ನಾವು ಮೇಂಟೈನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಯಾಕಂದರೆ ಜಪಾನ್ದೆಲ್ಲ ಆರ್ಡ್ರ್ ಇದೆ, ಜಪಾನು ಆಸ್ಟ್ರೇಲಿಯಾದೆಲ್ಲ ಆರ್ಡ್ರ್ಗಳಿದ್ದ ಕಾರಣ ನಮ್ಗೆ ಆ ಥರ ತೊಂದರೆ ಆಗಲ್ಲ ಮುಂದಕ್ಕೆ. ಕೆಲವು ತುಂಬ ಗಾರ್ಮೆಂಟ್ ಕಂಪ್ನಿಗಳು ಮುಚ್ಚೋಗೋ ಚಾನ್ಸಸ್ ಇದೆ. ಇವಾಗೇನು ಟ್ಯಾರಿಫ್ದು ಟ್ಯಾಕ್ಸ್ ನಡೀತದೆ, ಕಂಟಿನ್ಯೂ ಆದರೆ ಎರಡು ಮೂರು ತಿಂಗಳು ಇಶ್ಯೂ ಆಗೋ ಚಾನ್ಸ್ ಇದೆ. ಬಟ್ ನಮಗೆ ನೆಕ್ಸ್ಟ್ ಅಂದರೆ ಟೂ ತೌಸಂಡ್ ಇಪ್ಪತ್ತಾರು ಮಾರ್ಚ್ವರೆಗೆ ಏನು ತೊಂದರೆ ಇಲ್ಲ.
ತಮ್ಮ ಹೆಸರು ಡೆಸಿಗ್ನೇಷನ್.
ನಮ್ಮ ಹೆಸರು ಉದಯ್ ಶೆಟ್ಟಿ ಅಂತ, ಇಲ್ಲಿದು ಉಪಾಧ್ಯಕ್ಷ ಕೆಲಸ ಮಾಡ್ತಾಯಿದ್ದೀನಿ. ಪರ್ಲ್ ಗ್ಲೋಬಲ್ ಮೂರು ವರ್ಷದಿಂದ ಇದ್ದೀನಿ ನಾನು. ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಒಂದು ಮೂವತ್ತು ಮೂವತ್ತ್ನಾಲ್ಕು ವರ್ಷದಿಂದ ಇದ್ದೀನಿ ನಾನು. ನಾನೇನಿದ್ರು ನನ್ನ ಸಕ್ಸಸ್ಸು ನಮ್ಮ ಜನಗಳ ಸಕ್ಸಸ್ಗೆ ನಮ್ಮ ಜೊತೆ ಇರುವಂಥ ನಮ್ಮ ಜಿ ಎಮ್ ವಿಜಯಂಚನು, ನಮ್ಮ ಎಚ್ ಆರ್ ಹೆಡ್ ಖಾನ್ ಸರು ಮತ್ತು ಕಂಪ್ಲೀಟ್ ನಮ್ಮ ಸಿಬ್ಬಂದಿ ವರ್ಗದವರು ಜೊತೆ ಸೇರ್ಕೊಂಡು ಮಾಡೋ ಕಾರಣ ಈ ಕಂಪನಿ ಮುಂದೆ ಒಳ್ಳೆಯದಾಗುತ್ತೆ ಅಂತ ನಂಬಿದ್ದೀನಿ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆ ಕೂಡ. Thank you.